ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರತಿ ಮಾಸದ ಪಾಡ್ಯದಿಂದ ಬರುವಂತಹ ಆರನೆಯ ದಿನವನ್ನೇ ಷಷ್ಠಿ ಎಂದು ಕರೆಯಲಾಗುತ್ತದೆ. ಅದರಲ್ಲಿಯೂ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯಲಾಗುತ್ತದೆ. ಇದು ಸುಬ್ರಹ್ಮಣ್ಯನಿಗೆ ಪ್ರಾಶಸ್ತ್ಯವಾದಂತಹ ದಿನವಾಗಿದೆ. ಚಂಪಾಷಷ್ಠಿ, ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಎಂದು ಪ್ರಸಿದ್ಧಿ ಪಡೆದಿದೆ. ಏಕೆಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಚಂಪಾ ಹೂಗಳು ಅಂದರೆ ಸಂಪಿಗೆ ಹೂಗಳು ಬಹಳ ಇಷ್ಟವಾಗುತ್ತಂತೆ. ಇದೇ ದಿನ ಶಿವಪುತ್ರರಾದ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಗಿತು ಎಂದು ಹೇಳಲಾಗುತ್ತದೆ. ಸ್ಕಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯು ಪಾರ್ವತಿ ಪರಮೇಶ್ವರರ ಪುತ್ರರಾಗಿ ಗಣೇಶ ದೇವರ ಸಹೋದರರಾಗಿ ಜನಿಸಿದ್ದಾರೆ. ಕಾರ್ತಿಕೇಯ, ಷಣ್ಮುಗ, ಮುರುಗನ್, ಸ್ಕಂದ ಹೀಗೆ ನಾನಾ ಹೆಸರುಗಳಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಲಾಗುತ್ತದೆ. ಕಾರ್ತಿಕೇಯ ಸ್ವಾಮಿ ದೇವಾನುದೇವತೆಗಳ ಸೇನಾಧಿಪತಿ, ಅಂದರೆ ಯುದ್ಧ ಮತ್ತು ವಿಜಯದ ದೇವತೆ ಎಂದು ಖ್ಯಾತಿಯನ್ನು ಪಡೆದಿದ್ದಾರೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನವೆಂಬರ್ ಇಪ್ಪತ್ತಾರು ಬುಧವಾರ ಬಂದಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಂಪಾಷಷ್ಠಿ ಆಚರಣೆ ಬಹಳ ಮಹತ್ವ ಪಡೆದುಕೊಂಡಿದೆ. ಅದರಲ್ಲಿಯೂ ಕರಾವಳಿ ಭಾಗದಲ್ಲಿ ಈ ದಿನ ಬಹಳ ವಿಶೇಷವಾಗಿರುತ್ತದೆ. ದಕ್ಷಿಣ ಕನ್ನಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವ ಜರುಗುತ್ತದೆ. ನಮ್ಮ ಈ ವಿಡಿಯೋದಲ್ಲಿ ಇವತ್ತು ನಾವು ಸುಬ್ರಹ್ಮಣ್ಯ ಷಷ್ಠಿ, ಚಂಪಾ ಷಷ್ಠಿಯ ಮಹತ್ವವೇನು ಎಲ್ಲವನ್ನ ತಿಳಿದುಕೊಳ್ಳೋಣ. ಹಾಗಾದರೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ, ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಚಂಪಾ ಷಷ್ಠಿಯ ಮಹತ್ವ. ತನ್ನ ತಂದೆ ದಕ್ಷ ಪ್ರಜಾಪತಿಯಿಂದ ತನ್ನ ಪತಿ ಶಿವಪರಮಾತ್ಮರಿಗೆ ಅವಮಾನವಾಗಿತೆಂದು ಸತಿ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆ ಮಾಡಿದ ನಂತರ ದುಃಖಿತರಾದ ಶಿವಪರಮಾತ್ಮರು ಧ್ಯಾನದಲ್ಲಿ ಮಗ್ನರಾಗುತ್ತಾರೆ. ಈ ವೇಳೆ ರಾಕ್ಷಸರ ಉಪಟಳ ಹೆಚ್ಚಾಗುತ್ತದೆ. ತಾರಕಾಸುರ ಎಂಬ ರಕ್ಕಸ ಬ್ರಹ್ಮದೇವರ ಕುರಿತು ತಪಸ್ಸು ಮಾಡಿ ತನಗೆ ಶಿವಪುತ್ರರಿಂದ ಮಾತ್ರ ಮರಣ ಬರಬೇಕೆಂದು ವರ ಪಡೆದಿರುತ್ತಾನೆ. ಸತಿಯ ಪ್ರಾಣಾರ್ಪಣೆಯ ಬಳಿಕ ಶಿವಪರಮಾತ್ಮ ತಪಸ್ಸಿನಲ್ಲಿ ಮಗ್ನರಾಗಿರುವುದರಿಂದ ಶಿವಪರಮಾತ್ಮರಿಗೆ ಪುತ್ರರ ಜನನವಾಗುವುದಿಲ್ಲ. ಹೀಗಾಗಿ ನಾನು ಅಮರನಾಗಬಹುದು ಎನ್ನುವುದು ತಾರಕಾಸುರನ ಯೋಚನೆ ಆಗಿರುತ್ತದೆ. ವರದ ಪ್ರಭಾವದಿಂದ ಕೊಬ್ಬಿದ ತಾರಕಾಸುರ ಲೋಕಕ್ಕೆ ಕಂಟಕವಾಗಿರುತ್ತಾನೆ ಕಂಟಕವಾಗಿರುತ್ತಾನೆ. ಸ್ವರ್ಗಲೋಕದ ಮೇಲೆಯೂ ಸಹ ಪದೇ ಪದೇ ದಾಳಿ ನಡೆಸುತ್ತಾನೆ. ಇತ್ತ ಸತೀದೇವಿಯು ಪಾರ್ವತಿ ರೂಪದಲ್ಲಿ ಮರುಜನ್ಮವನ್ನು ತಾಳಿ ಶಿವಪರಮಾತ್ಮರನ್ನು ಪತಿಯಾಗಿ ಪಡೆಯಲು ಇಚ್ಛಿಸಿ ತಪಸ್ಸನ್ನು ಆಚರಿಸಲು ಶುರು ಮಾಡುತ್ತಾರೆ. ಹೀಗಿರುವಾಗ ತಾರಕಾಸುರನ ಉಪಟಳವನ್ನು ಸಹಿಸಲಾಗದ ದೇವಾನುದೇವತೆಗಳು ಯೋಜನೆಯೊಂದನ್ನು ರೂಪಿಸುತ್ತಾರೆ. ಶಿವದೇವರ ತಪಸ್ಸನ್ನು ಮುರಿಯಲು ಮನ್ಮಥರನ್ನು ಕಳಿಸಿಕೊಡುತ್ತಾರೆ. ಮನ್ಮಥ ಹೂವಿನ ಬಾಣವನ್ನು ಬಿಟ್ಟು ಶಿವಪರಮಾತ್ಮರ ತಪಸ್ಸನ್ನು ಮುರಿಯುವಲ್ಲಿ ಯಶಸ್ವಿಯಾಗುತ್ತಾರೆ. ಆದರೆ ತಮ್ಮ ತಪಸ್ಸನ್ನು ಭಂಗಗೊಳಿಸಿದ ಮನ್ಮಥನನ್ನು ಶಿವಪರಮಾತ್ಮರು ತಮ್ಮ ಮೂರನೆಯ ಕಣ್ಣನ್ನು ಬಿಟ್ಟು ಭಸ್ಮಗೊಳಿಸುತ್ತಾರೆ. ಮನ್ಮಥನು ಬಿಟ್ಟ ಹೂ ಬಾಣದ ದೆಸೆಯಿಂದ ಶಿವಧ್ಯಾನದಲ್ಲಿ ನಿರತರಾಗಿದ್ದ ಪಾರ್ವತಿ ದೇವಿಯ ಬಗ್ಗೆಯೂ ಶಿವಪರಮಾತ್ಮರಿಗೆ ತಿಳಿದು ಬರುತ್ತದೆ. ತನ್ನ ತಪ್ಪಿನ ಅರಿವಾಗಿ ಶಿವನು ಮನ್ಮಥನಿಗೆ ಮನ್ಮಥನಿಗೆ ಜೀವದಾನ ಮಾಡುತ್ತಾರೆ. ನಂತರ ಪಾರ್ವತಿ ದೇವಿಯನ್ನು ವಿವಾಹವಾಗುತ್ತಾರೆ. ಶಿವಪಾರ್ವತಿಯರ ವಿವಾಹದ ಬಳಿಕ ಜನಿಸಿದಂತಹ ಪುತ್ರನೇ ಸುಬ್ರಹ್ಮಣ್ಯ ಸ್ವಾಮಿ. ಮಯೂರವಾಹನರಾದ ಸುಬ್ರಹ್ಮಣ್ಯ ಸ್ವಾಮಿ ದೇವಾನುದೇವತೆಗಳ ಮೇರೆಗೆ ತಾರಕಾಸುರನನ್ನು ವಧಿಸಿ ಲೋಕದ ಉದ್ಧಾರವನ್ನು ಮಾಡುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಆರು ಮುಖಗಳು ಇರುವುದರಿಂದ ಷಣ್ಮುಖ ಎಂದು ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದ್ದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನದಂದು. ಹಾಗೆಯೇ ದೇವಾನುದೇವತೆಗಳ ಸೇನಾಧಿಪತಿಯಾಗಿದ್ದು ತಾರಕಾಸುರನನ್ನು ಸಂಹಾರ ಮಾಡಿದ್ದು ಸಹ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯ ದಿನವೇ ಆಗಿದೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ ಈ ದಿನ ಬಹಳ ಪ್ರಶಸ್ತವಾಗಿದೆ. ಹಾಗೆಯೇ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯಂದೇ ಇಂದ್ರನ ಪುತ್ರಿ ದೇವಸೇನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ವಿವಾಹವಾಗಿದ್ದು ಈ ದಿನ ಎಂದು ಹೇಳಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾತ್ರ ಸುಬ್ರಹ್ಮಣ್ಯ ಸ್ವಾಮಿಯು ನಾಗನ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಹಾಗೆಯೇ ಆ ದಿನ ಚಂಪಕ ಅಥವಾ ಸಂಪಿಗೆ ಹೂಗಳಿಂದ ಪೂಜಿಸಿದರೆ ಸ್ವಾಮಿ ಪ್ರಸನ್ನನಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಹೇಗೆ ಆಚರಿಸಬೇಕು? ಆ ದಿನ ಉಪವಾಸವಿದ್ದು ಮುಂಜಾನೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ತೊಟ್ಟು ಪೂಜೆ ಮಾಡಬೇಕು. ದೇವರ ಮನೆಯಲ್ಲಿ ಬೆಳ್ಳಿಯ ನಾಗನ ವಿಗ್ರಹ ಅಥವಾ ಸುಬ್ರಹ್ಮಣ್ಯನ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಬೇಕು. ಪೂಜೆಯನ್ನು ಮಾಡುವಾಗ ಮೊದಲು ಗಣೇಶನಿಗೆ ಪೂಜೆ ಮಾಡಬೇಕು, ನಂತರ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಬಹುದು. ಸಿಹಿ ತಿಂಡಿ ಮಾಡಿ ನೈವೇದ್ಯ ಮಾಡಬಹುದು. ಚಂಪಾಷಷ್ಠಿಯ ದಿನ ಉಪವಾಸವನ್ನು ಆಚರಿಸುವವರು ರಾತ್ರಿ ಪುನಃ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಿ ಆರತಿಯನ್ನು ಮಾಡಿದ ನಂತರವೇ ಫಲದ ಆಹಾರವನ್ನು, ಹಣ್ಣುಗಳನ್ನು, ಫಲಾಹಾರವನ್ನು ಮಾಡಬಹುದು. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಪಡೆಯಲು ಸುಬ್ರಹ್ಮಣ್ಯ ಸ್ತೋತ್ರ ಅಷ್ಟಕವನ್ನು ಹೇಳಬೇಕು, ಇಲ್ಲ ಕೇಳಬಹುದು. ಶ್ರದ್ಧೆ ಭಕ್ತಿಯಿಂದ ಸ್ತೋತ್ರಗಳ ಸ್ತೋತ್ರಗಳನ್ನು ಪಠಣೆ ಮಾಡಿದರೆ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ದೊರೆಯುತ್ತದೆ. ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗುವುದು ತುಂಬ ಮಂಗಳಕರ ಹಾಗೂ ಶುಭವೆಂದು ಪರಿಗಣಿಸಲಾಗುತ್ತದೆ. ಚಂಪಾಷಷ್ಠಿಯಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು ಒಂದೆರಡಲ್ಲ. ಸುಂದರವಾದ ವೈವಾಹಿಕ ಜೀವನಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಬೇಕೇ ಬೇಕು. ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮದುವೆ ಆಗದೆ ಇದ್ದವರಿಗೆ ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿ ಕುಜನಿಗೆ ಅಧಿದೇವತೆ. ಹಾಗಾಗಿ ಚಂಪಾಷಷ್ಠಿಯ ದಿನ ಕುಜ ದೋಷ ಇರುವವರು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ಕುಜ ದೋಷ ನಿವಾರಣೆಯಾಗುತ್ತದೆ. ಉದ್ಯೋಗದಲ್ಲಿ ಅಡೆತಡೆ, ಮಕ್ಕಳಾಗಿಲ್ಲವೆಂದರೆ ಮನೆಯಲ್ಲಿ ಕಿರಿಕಿರಿ ಹೀಗೆಲ್ಲ ಇದ್ದರೆ ಜಾತಕದಲ್ಲಿ ಸರ್ಪದೋಷ ಇದೆ ಎಂದರ್ಥ. ಚಂಪಾಷಷ್ಠಿಯದ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ಸರ್ಪದೋಷವೂ ಸಹ ನಿವಾರಣೆಯಾಗುತ್ತದೆ. ಮಕ್ಕಳಿಲ್ಲದವರು ಚಂಪಾಷಷ್ಠಿಯ ದಿನ ಉಪವಾಸವಿದ್ದು ಸುಬ್ರಹ್ಮಣ್ಯನ ಪೂಜೆ ಮಾಡಿದರೆ ಮಕ್ಕಳಾಗುತ್ತವೆ ಎಂದು ಹೇಳಲಾಗುತ್ತದೆ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ, ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಕಾಯಿಲೆ ಇದ್ದವರು ನಾಗರ ಕಲ್ಲಿಗೆ ಪೂಜೆ ಸಲ್ಲಿಸಿ ತನಿ ಎರೆದರೆ ಆ ಎಲ್ಲ ಕಾಯಿಲೆಗಳು ನಿವಾರಣೆಯಾಗುತ್ತದೆ. ಪ್ರಿಯ ವೀಕ್ಷಕರೇ, ಚಂಪಾಷಷ್ಠಿಯ ಕುರಿತಾಗಿ ಹಲವಾರು ವಿಷಯಗಳನ್ನು ತಿಳಿದುಕೊಂಡ ತಮಗೆಲ್ಲರಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪಕಟಾಕ್ಷ ಸದಾಕಾಲ ಇರಲೆಂದು ನಾನು ಆಶಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಎಂದುಕೊಳ್ಳುತ್ತಾ, ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.